ಆನಂದದಾಯಕ ಉಮಾ ಮಹೇಶ್ವರ ಹೇ ಪ್ರಿಯ ನಂದನ ವಿನಾಯಕ.
ಸರ್ಕಾರಿ ಪ್ರೌಢಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಯುವ ತಂಬಾಕು ನಿಯಂತ್ರಣ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಸಹ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಎಫ್ಸಿ ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೌಲಭ್ಯ ಸಮಿತಿಯ ಗೌರವಾನ್ವಿತ ಮೊಹಮ್ಮದ್ ರೋಷನ್ ಸರ್ ಅವರಿಗೆ ಈ ತಮ್ಮೆಲ್ಲರ ಪರವಾಗಿ
ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಖಾಸಗಿ ಶಾಲಾ ಆಡಳಿತ ಮಂಡಳಿಗಳ ಒಕ್ಕೂಟದ ಅಧ್ಯಕ್ಷರಾದ ವಿಸ್ಡಮ್ ನಾಗರಾಜ್, ತಾಲೂಕು ಆರೋಗ್ಯಾಧಿಕಾರಿ ವೆಂಕಟೇಶ್ ಮೂರ್ತಿ, ಆಯುರ್ವೇದ ವೈದ್ಯರಾದ ಡಾಕ್ಟರ್ ವಿಜಯಕುಮಾರ್.
ಅಧ್ಯಕ್ಷರು ಹಾಗೂ ಜೆಎಂಎಫ್ಸಿ ಸದಸ್ಯ ಕಾರ್ಯದರ್ಶಿ ಮೇಡಮ್ ಅವರು ಆಗಮಿಸಿದರೆ ಅವ್ರಿಗೂ ಸಹ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಬಯಸ್ತೇನೆ. ಶಿಡ್ಲಘಟ್ಟ ವಕೀಲರ ಸಂಘದ ಸ್ವಾಗತವನ್ನು ಬಯಸ್ತೇನೆ. ಯಶಸ್ವಿ ಆಗಬೇಕಾದ.
ತಂಬಾಕು ಪದಾರ್ಥಗಳ ಸೇವನೆಯಿಂದ ಏನೇನು ಮಾರಕ ಕಾಯಿಲೆಗಳು ಬರುತ್ತೆ, ಕ್ಯಾನ್ಸರ್ ಬರುತ್ತೆ ಅಂತ. ಆದ್ರೂ ಕೂಡ ಬಳಸೋರು ಬಳಸ್ತಾನೆ ಇದ್ದಾರೆ. ಆದ್ರೆ ನೀವು ಮಕ್ಕಳು, ಈಗ ನೀವು ಬೆಳೀತಾ ಇರುವಂತ, ಇನ್ನು ನೀವು ಜೀವನನ ಬಹಳಷ್ಟು ನೋಡ್ಬೇಕಾಗಿರೋರು. ಹಾಗಾಗಿ ಮಕ್ಕಳು ನೀವು ಯೋಚನೆ ಮಾಡಬೇಕು, ನಾಳೆ ನಾನು ಬೆಳೆದು ದೊಡ್ಡವನಾದ್ಮೇಲೆ ಈ ರೀತಿ ವಸ್ತುಗಳು ಬಳಸೋದ್ರಿಂದ ಏನಾಗುತ್ತೆ ಅನ್ನೋ ಅರಿವು ನೀವು ಈಗಲಿಂದಾನೇ ಮೂಡಿಸ್ಕೊಳೋದಾದ್ರೆ ಈ ಕಾರ್ಯಕ್ರಮಕ್ಕೆ ನಿಜವಾದ ಅರ್ಥ ಬರುತ್ತೆ. ಬೆಳಗ್ಗೆ ಪೇಪರಲ್ಲಿ ಬಂತು, ಫೋಟೋ ನೋಡಿದ್ವಿ, ನನ್ ಚೆನ್ನಾಗಿದೆ ಫೋಟೋ, ಇವ್ರ ಪಕ್ಕ ಕೂತಿದ್ದೆ, ಅವ್ರ ಪಕ್ಕ ಕೂತಿದ್ದೆ, ಚಪ್ಪಾಳೆ ಹೊಡೆದ್ವಿ, ಅಷ್ಟೇ ಮುಗೀತು. ಮಾರನೇ ದಿವಸ ಆ ಪೇಪರ್ ಎಲ್ಲೋ ಮನೇಲಿ ಮೂಲೆಯಲ್ಲಿ ಸೇರ್ಕೊಳ್ಳುತ್ತೆ ಅಷ್ಟೇ. ಆಗ ಕಾರಣಕ್ಕೆ ಮಾತ್ರ ಕಾರ್ಯಕ್ರಮಗಳು ಸೀಮಿತ ಆದ್ರೆ ಅರ್ಥ ಇರೋದಿಲ್ಲ. ಮಕ್ಕಳೇ, ದಯವಿಟ್ಟು ಈ ರೀತಿ ತಂಬಾಕು ವಸ್ತುಗಳು ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಬಹಳಷ್ಟು ಆಗ್ತಾ ಇದೆ. ಅದೊಂಥರ ಏನೋ ಫ್ಯಾಷನ್ ಆಗ್ಬಿಟ್ಟಿದೆ ಮಕ್ಕಳಲ್ಲಿ ಅಥವಾ ಯುವಕರಲ್ಲಿ. ಏನೋ ನನ್ ಗುಟ್ಕಾ, ತಂಬಾಕು, ಈ ತರ ಪದಾರ್ಥಗಳು, ಬೀಡಿ, ಸಿಗರೇಟ್ಗಳನ್ನ, ಅದರಲ್ಲೂ ಸಿಗರೇಟ್ ಸೇದುವಂತಹ ಭಂಗಿಗಳು ವಿಚಿತ್ರ ವಿಚಿತ್ರವಾಗಿ ಹುಡ್ಕೋತಾ ಇದ್ದಾವೆ ಮಕ್ಕಳುಗಳು. ಕೆಲವೊಂದು ಸ್ವಲ್ಪ ಮುಂದುವರೆದಂತಹ ನಗರಗಳಲ್ಲಿ ಹೆಣ್ಮಕ್ಳುಗಳು ಕೂಡ ಅದನ್ನು ಸಿಗರೇಟ್ನ ಬಳಸ್ತಾ ಇರೋದು ನಾವು ನೋಡಿದ್ದೇವೆ. ಕೆಲವೊಂದು ಸಂದರ್ಭಗಳಲ್ಲಿ ನಾವು ಈ ಸಾರ್ವಜನಿಕ ದೊಡ್ಡ ದೊಡ್ಡ ಸ್ಥಳಗಳಲ್ಲಿ ಹೋದಾಗ ಹೆಣ್ಮಕ್ಳು ಕೂಡ ಬಳಸಿದ್ದು ಕಣ್ಣಾರೆ ನೋಡಿದ್ದೀನಿ ನಾನೇ. ಏನಂತ ಅರ್ಥ ಆಗ್ತಾ ಇಲ್ಲ, ಯಾಕೆ ಅಂತ. ಅವ್ರು ಏನ್ ಅದ್ರಲ್ಲಿ ಏನ್ ಖುಷಿ ಪಡ್ತಾ ಇದ್ರೆ, ಏನ್ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕೆ ಅವನ ಸ್ನೇಹಿತ ಯಾರೊಬ್ಬ ಸೇದುತ್ತಾ ಇದ್ದ, ಅವನು ಒಂದಿನ ಸ್ವಲ್ಪ ಬಾರಪ್ಪ ನೋಡು ಚೆನ್ನಾಗಿರುತ್ತೆ ಅಂತ ಚೂರು ಅಭ್ಯಾಸಕ್ಕೆ ಕೊಟ್ಟ, ಇವನು ಅದನ್ನೇ ಮಾರನೇ ದಿವಸ ಅಭ್ಯಾಸನ ದುರಭ್ಯಾಸ ರೀತಿಯಲ್ಲಿ ಮಾಡ್ಕೊಂಡು ಜೀವನನ ಹಾಳು ಮಾಡ್ಕೊತಾ ಇದ್ದಾರೆ. ಇಲ್ಲಿ ಫೋಟೋಗಳು ತಾವು ನೋಡಿರ್ಬೋದು. ಇದು ಈ ಗುಟ್ಕಾ ಅಥವಾ ಬೀಡಿ ಸಿಗರೇಟ್ ಸೇದೋದ್ರಿಂದ ಎಷ್ಟು ಮಾರಕವಾದಂತಹ ಕಾಯಿಲೆ ಇದು ಕ್ಯಾನ್ಸರ್. ಜೀವನನೇ ಕಳ್ಕೊತಾ ಇದ್ದಾರೆ. ಎಷ್ಟೋ ಜನ ಆ ಕ್ಯಾನ್ಸರ್ಗೆ ತುತ್ತಾಗಿ ಆಸ್ಪತ್ರೆಗಳಲ್ಲಿ ದಾಖಲಾಗಿ ಹೊರಗಡೆ ಬರದೆ ಹೆಣವಾಗಿ ವಾಪಸ್ ಬಂದು ಅವ್ರನ್ನ ಕಾಪಾಡಕ್ಕೋಸ್ಕರ ಮನೆ ಮಠ ಜಮೀನು ಎಲ್ಲ ಮಾರಾಟ ಮಾಡಿ ಸಾಲ ಮಾಡಿದ್ರು ಅವ್ರನ್ನ ಉಳ್ಸಕ್ಕಾಗಿಲ್ಲ. ಅವನೇನೋ ಆ ರೀತಿ ಹೊರಟೋಗ್ತಾನೆ, ಬಟ್ ಅವ್ನು ಸಾಲ ಮಾಡಿ ಅವ್ರ ಮನೆ ಮಂದಿ ಹೆಂಡತಿ ಮಕ್ಕಳು ಅವ್ರು ಮತ್ತೆ ಬೀದಿಗೆ ಬರೋ ಪರಿಸ್ಥಿತಿ ಉಂಟಾಗುತ್ತೆ because of ಈ ಒಂದು ಅಭ್ಯಾಸದಿಂದ. ಇದು ಬೇಕಾ ನಮಗೆ? ಹಾಗಾಗಿ ಮಕ್ಕಳೇ, ಈ ರೀತಿ ಯಾವುದೇ ಅಭ್ಯಾಸಗಳಿಂದ ದಯವಿಟ್ಟು ದೂರ ಇರಿ. ನಿಮ್ಮ ಮನೆ ಮಂದಿಯಲ್ಲಿ ಅಣ್ಣ ತಮ್ಮಂದ್ರು ತಂದೆ ತಾಯಿ ಯಾರಾದ್ರೂ ಬಳಸ್ತಾ ಇದ್ರೆ ದಯವಿಟ್ಟು ಅವ್ರಿಗೆ ಹೇಳಿ ನೀವು ಸೇದು. ಮತ್ತು ಇನ್ನೊಂದು ಬಹಳ ಮುಖ್ಯವಾದ ವಿಚಾರ, ನಾವು ಓದ್ ತಿಳಿದಂಗೆ ಒಬ್ಬ ಸಿಗರೇಟ್ ಅಥವಾ ಬೀಡಿ ಸೇದ್ತಾ ಇದ್ದಾನೆ ಮನೆಯಲ್ಲಿ ಅಂದ್ರೆ, ಅವನು ಆ ಸಿಗರೇಟು ಸೇದಿ ಆ ಬಿಡೋ ಹೊಗೆ ಅದು ತಕ್ಷಣಕ್ಕೆ ಅವನ ದೇಹದಿಂದ ಅದು ಹೊರಗಡೆ ಹೋಗಿ ಸ್ವಲ್ಪ ಪ್ರಮಾಣದಲ್ಲಿ ಅವನ ಶ್ವಾಸಕ ಅಂಗಕ್ಕೆ ಸೇರ್ಕೊಳತ್ತೆ. ಬಟ್ ಪಕ್ಕದಲ್ಲಿ ಕೂತಿರ್ತಾರಲ್ಲ ಯಾರೋ ಅವರು, ಹೆಂಡತಿ ಮಕ್ಕಳು ಮತ್ತೊಬ್ರು, ಅವರು ನಿಧಾನವಾಗಿ ಉಸಿರಾಡ್ತಾ ಇರ್ತಾರೆ ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊಂಡು. ಆ ಹೊಗೆನ ಅವ್ರು ಹೆಚ್ಚಿನ ಪ್ರಮಾಣದಲ್ಲಿ ದೇಹಕ್ಕೆ ಸೇರಿಸ್ಕೊತಾ ಇರ್ತಾರೆ. ಅದು ಅವ್ರಿಗೆ ಗೊತ್ತೇ ಇರೋದಿಲ್ಲ. ಮಾರಕ ಕಾಯಿಲೆ ಉಂಟು ಮಾಡ್ತಾ ಇರ್ತಾನೆ ಮನೇಲಿ. ಈ ರೀತಿ ಎಲ್ಲ ತೊಂದರೆಗಳಿದ್ರು ಜನಗಳು ಅರ್ಥ ಮಾಡ್ಕೊತಾ ಇಲ್ಲ. ಇವನ್ ಮಾರಾಟ ಮಾಡುವಂತಹ ವಸ್ತುಗಳ ಮೇಲೆ ಕೂಡ ಅದನ್ನ ಸಿಂಬಲ್ ಹಾಕಿರ್ತಾರೆ, ಇದು ಜೀವಕ್ಕೆ ಹಾನಿಕರ, ಇದರಿಂದ ಕ್ಯಾನ್ಸರ್ ಬರುತ್ತೆ ಅಂತ. ಆದ್ರೂ ಕೂಡ ಜನ ಬಳಸ್ತಾ ಇದ್ದಾರೆ. ಆದ್ರಿಂದ ಮಕ್ಕಳಾದಂತ ನೀವು ಇನ್ನು ಜೀವನದಲ್ಲಿ ಈ ರೀತಿ ವಸ್ತುಗಳ ವಿಚಾರದಿಂದ ದಯವಿಟ್ಟು ದೂರ ಇರಿ. ಅಂತರದಲ್ಲಿ ಅದನ್ನ ಮಾರಾಟ ಮಾಡೋದು ಕೂಡ ಅಪರಾಧ ಅಂತ. ಹಾಗಾಗಿ ಆ ರೀತಿ ಅಪರಾಧಕ್ಕೂ ಒಳಗಾಗಬೇಡಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಆರೋಗ್ಯನ ಹಾಳು ಮಾಡ್ಕೋಬೇಡಿ. ಗುಲಾಬಿ ದಿನ ಅಂತ ತುಂಬಾ ಒಳ್ಳೆ ಹೆಸರನ್ನ ಕೊಟ್ಟಿದ್ದಾರೆ ಈ ಒಂದು ದಿನಾಚರಣೆಗೆ. ಈ ಗುಲಾಬಿ ತರ ನಿಮ್ಮ ಜೀವನ ಇದೆ, ಇದನ್ನ ಬಾಳೋಗಕ್ಕೆ ಬೇಗ ಹಾಳಾಗೋಗಕ್ಕೆ ಅವಕಾಶ ಮಾತ್ರ ದಯವಿಟ್ಟು ಮಾಡ್ಕೊಡ್ಬೇಡಿ. ನಿಮ್ಮ ಜೀವನ ಏನಿದ್ರು ಓದಬೇಕು, ಓದಿ ಉತ್ತಮ ಸ್ಥಾನವನ್ನು ಪಡಿಬೇಕು, ಜೀವನದಲ್ಲಿ ಒಳ್ಳೆ ವ್ಯಕ್ತಿ ಆಗ್ಬೇಕು. ಆ ನಿಟ್ಟಿನಲ್ಲಿ ಇರ್ಬೇಕೇ ಹೊರತು ಈ ರೀತಿ ದುರಭ್ಯಾಸಗಳು ಅಥವಾ ಈ ಥರ ಕೆಟ್ಟ ಚಟಗಳಿಗೆ ದಯವಿಟ್ಟು ಬಲಿಯಾಗಬೇಡಿ ಅಂತ ನಾನು ಈ ವೇದಿಕೆ ಮೂಲಕ ನಿಮ್ಮಲ್ಲಿ ಪ್ರಾರ್ಥಿಸ್ತಾ ನಾನೊಂದೆರಡು ಮಾತನಾಡ
ಕೂತಿದ್ದಾರೆ. ಅವರು ಮೊದಲನೇ ಹಂತದಲ್ಲಿ ಚಿಗುರು ಮೀಸೆ ಬಂದ ತಕ್ಷಣನೇ ಅವ್ರದ್ದೊಂದು ಪ್ರಮೋಷನ್ ಆಗಬೇಕು. ಕೆಲವರು ಸಿಗರೇಟ್ ಸೇದೋದು, ಗುಟ್ಕ ಅಥವಾ ತಂಬಾಕು, ಆ ಒಂದು ನಿಟ್ಟಿನಲ್ಲಿ ನಮ್ಮ ಅದರಲ್ಲೂ ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂತಹ ಮಕ್ಕಳು, ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರುವಂತಹ ಮಕ್ಕಳು ಇದಕ್ಕೆ ಬಲಿಯಾದರೆ ಅವ್ರು ಮತ್ತೆ ಜೀವನ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಿಮ್ಮನ್ನು ಇವತ್ತು ನಿಮ್ಮ ಶಾಲೆಯಲ್ಲಿ ಎಲ್ಲ ಹೈಸ್ಕೂಲ್ ಮಕ್ಕಳು ಜಾಸ್ತಿ ಇದ್ದಾರೆ ಅಂತ ಹೇಳಿ ಈ ಶಾಲೆನ ಆಯ್ಕೆ ಮಾಡಿದ್ದೀವಿ. ದಯಮಾಡಿ ಈಗ ನಮ್ಮ ನ್ಯಾಯಾಧೀಶ ಸಾಹೇಬರು ಹೇಳ್ತಿದ್ರು, ಹೂವಿನ ಥರ ಇರಬೇಕು ಅಂತಂದರೆ ನೀವು ಓದಿನ ಕಡೆ ಗಮನ ಹರಿಸ್ಬೇಕು. ಸರ್ಕಾರಿ ಶಾಲೆಯಲ್ಲಿ ಓದ್ತಿದೀವಿ ಅಂತ ಕೀಳರಿಮೆ ಇರಬಾರ್ದು. ಇಲ್ಲಿ ಯಾರು, ನಾನು ಸೇರಿದಂತೆ ಸಾಹೇಬ್ರು ಇರ್ಬೋದು, ಮೇಡಮ್ ಇರ್ಬೋದು, ಎಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲೇ ಓದಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀವಿ. ನೀವು ಕೂಡ ಅದೇ ರೀತಿ ಉನ್ನತ ಹುದ್ದೆಗೆ ಹೋಗ್ಬೇಕು, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಕಡೆ ನಿಮ್ಮ ಗಮನ ಇರಬೇಕು. ಬಿಟ್ರೆ ನಿಮ್ಮಲ್ಲೇ ಒಬ್ರು ಅಥವಾ ನಿಮ್ಮ ಮನೆ ಪಕ್ಕದಲ್ಲಿ ಯಾರೋ ಪೋಲಿ ರೀತಿ ಸಿಗರೇಟ್ ಸೇದೋದು ಅಥವಾ ಸ್ಟೈಲ್ ಮಾಡೋದು, ಆ ರೀತಿಗೆ ನೀವು ನೆಕ್ಸ್ಟ್ ಕಾಲೇಜ್ಗೆ ಹೋಗೋ ಸಮಯದಲ್ಲಿ ನೀವು ಹೆಚ್ಚು ಆಕರ್ಷಣೆ ಆಗುತ್ತೆ, ನಾನು ಆ ರೀತಿ ಮಾಡಬೇಕು ಅಂತ. ಇದು ನಿಮ್ಮ ಕಡೆಯಿಂದ ನಿಮ್ಮ ಭವಿಷ್ಯಕ್ಕೋಸ್ಕರ ನೀವೇ ಒಂದು ನಿರ್ಧಾರ ಮಾಡಬೇಕು. ಇವತ್ತಿಂದ ಸೇವನೆ ಇರ್ಬೋದು, ಸಿಗರೇಟ್ ಸೇವನೆ ಇರ್ಬೋದು, ನನ್ನ ಜೀವನದಲ್ಲಿ ಅದನ್ನು ಮುಟ್ಟೋದಿಲ್ಲ, ನಾನೇನಾದರೂ ಒಂದು ಸಾಧನೆ ಮಾಡೇ ತೀರ್ತೀನಿ ಅಂತ ಒಂದು ಪಣ ತೊಟ್ಟಿ ಅಂತಹ ಒಂದು ಯಾವುದೇ ಸಾಮಾಜಿಕ ಪಿಡುಗು ಅಂತ ನಾವೆಲ್ಲ ಏನು ಹೇಳ್ತಿದೀವಿ ಇವತ್ತು, ಅವುಗಳಿಗೆ ಬಲಿ ಆಗ್ಬಾರ್ದು. ಎರಡನೇದು, ನಿಮ್ಮ ಕುಟುಂಬದಲ್ಲಿ ನಿಮ್ಮ ತಂದೆ ತಾಯಿ ಅಣ್ಣಂದರು ಯಾರು ಸಿಗರೇಟ್ ಸೇದ್ತಾರೆ, ತುಂಬ ಅನಾರೋಗ್ಯ ಇದೆ. ಎಷ್ಟೋ ಜನ ನೀವು ನೋಡಿರ್ಬೋದು, ಬೀಡಿ ಸೇದ್ತಿರ್ತಾರೆ, ಕೆಮ್ತಾ ಇರ್ತಾರೆ, ಆದರೂ ಬೀಡಿ ಸೇದೋದು ಮಾತ್ರ ಬಿಟ್ಟಿರೋದಿಲ್ಲ. ಮತ್ತೆ ತಂಬಾಕು, ಬೆಳಗ್ಗೆನೆ ತಂಬಾಕು ಹಾಕ್ತಾರೆ. ಅದನ್ನೆಲ್ಲ ಈ ಫೋಟೋಸ್ನೆಲ್ಲ ತೋರಿಸಿ ಅವ್ರಿಗೆ ತಗೊಂಡೋಗಿ, ಏನಾಗುತ್ತೆ ಕ್ಯಾನ್ಸರ್ ಎಲ್ಲ ಬಂದರೆ ಮುಖ ಎಲ್ಲ ಹೇಗಾಗುತ್ತೆ, ಗಂಟ್ಲು ಹೇಗಾಗುತ್ತೆ ಅಂತ ಇದನ್ನ ನಿಮ್ಮ ಮನೆಗಳಲ್ಲಿ ಹೇಳ್ಬೇಕು ಅವ್ರಿಗೆ. ಈ ಗುಲಾಬಿ ದಿನ ಏನಕ್ಕೆ ನಾವು ಮಾಡ್ತೀವಿ ಅಂದ್ರೆ, ಆ ಗುಲಾಬಿ ಕೊಟ್ಟು ಎಸ್ಪೆಷಲಿ ಮಕ್ಕಳು ಕೊಟ್ಟಾಗ ಪರಿಣಾಮ ಜಾಸ್ತಿ ಇರುತ್ತೆ. ಅಥವಾ ಅಣ್ಣ ಅಥವಾ ಸಂಬಂಧಿಕರು ಅಥವಾ ಅಕ್ಕಪಕ್ಕ ಮನೆಯವರು ಯಾರು ಇದಕ್ಕೆ ದಾಸರಾಗಿದ್ದಾರೆ, ಗುಟ್ಕಾ, ಸಿಗರೇಟು, ತಂಬಾಕು, ಅವರುಗಳನ್ನ ಮನ ಪರಿವರ್ತನೆ ನಿಮ್ಮ ಮಕ್ಕಳಿಂದ ಜಾಸ್ತಿ ಪರಿಣಾಮಕಾರಿಯಾಗಿ ಆಗುತ್ತೆ. ಸೊ ಈ ಎರಡು ವಿಚಾರ ನಿಮ್ಮ ಜೀವನದಲ್ಲಿ ನೀವು ಅದನ್ನ ಯಾವುದೇ ಕಾರಣಕ್ಕೂ ಹತ್ತಿರಕ್ಕೆ ಸುಳಿಲಿಕ್ಕೆ ಬಿಡಬಾರ್ದು. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಅದನ್ನ ಮಾಡ್ತಿರುವಂಥವ್ರನ್ನ ಮನ ಪರಿವರ್ತನೆ ನೀವು ಮಾಡಬೇಕು. ಸೊ ಒಳ್ಳೆಯ ಸಮಾಜ ಯಾವಾಗ ಆಗುತ್ತೆ ಅಂತಂದ್ರೆ, ಆರೋಗ್ಯಕರವಾದ ಸಮಾಜ ಇದ್ದಾಗ ಮಾತ್ರ ಅದು ಆ ಸಮಾಜ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಇವೆಲ್ಲ ನಾವು ದುಶ್ಚಟಗಳಿಗೆ ಬಲಿಯಾದ ಸಮಾಜ ಯಾವತ್ತೂ ಕೂಡ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಮಕ್ಕಳು, ಅವರ ಕುಟುಂಬಸ್ಥರು ಸಾಮಾಜಿಕವಾಗಿ ಹಿಂದುಳಿದಿರ್ತಾರೆ. ಅದರ ವೆಚ್ಚಕ್ಕೂ ಕೂಡ ಅವರ ಸಾಮಾಜಿಕವಾಗಿ ಆರ್ಥಿಕವಾಗಿ ಸದೃಢ ಆಗ್ಲಿಕ್ಕೆ ಆಗೋದಿಲ್ಲ. ಸೊ ಈ ಎಲ್ಲ ನಿಟ್ಟಿನಲ್ಲಿ ಇವತ್ತು ನಿಮ್ಮ ಶಾಲೆಯಲ್ಲಿ ಆಚರಣೆ ಮಾಡ್ತಾ
ಒಂದು ಮಾಹಿತಿಯನ್ನ ನೀಡಿರುವಂತಹ ಮಾನ್ಯ ದಂಡಾಧಿಕಾರಿಯವರಿಗೆ ಈ ಒಂದು ಕಾರ್ಯಕ್ರಮದ ಪೂರ್ವಕ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಮಕ್ಕಳೇ ಮುಂದಿನ ಪ್ರಜೆಗಳಾಗ್ತೀರಾ. ಇವತ್ತು ಯುವಕರ ದಿನಾಚರಣೆ ಸಹ ಆಚರಿಸ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾನು ಕೇಳ್ಕೊಳ್ಳೋದೇನೆಂದ್ರೆ, ನೀವು ಯಾರು ಸಹ ಬರೀ ತಂಬಾಕು ಮಾತ್ರ ಅಲ್ಲ, ಮದ್ಯಪಾನ ಇಲ್ಲ ಅಂದ್ರೆ ಡ್ರಗ್ಸ್ ಇರ್ಬೋದು, ಯಾವುದೇ ಒಂದು ಸಾಮಾಜಿಕ ಒಂದು ದುಶ್ಚಟಗಳು ಏನೇನಿದಾವೆ ಅದಕ್ಕೆ ನೀವು ಬಲಿಯಾಗದೆ ನಿಮ್ಮ ಒಂದು ಜೀವನವನ್ನು ಒಳ್ಳೆಯ ಒಂದು ಸದೃಢ ರೀತಿಯಲ್ಲಿ ರೂಪಿಸಿಕೊಂಡು ಸದೃಢ ಸತ್ಪ್ರಜೆಗಳಾಗಿ ದೇಶಕ್ಕೆ ಹಾಗೂ ನಿಮ್ಮ ಮನೆಗೆ ನೀವು ತಮ್ಮ ಕೊಡುಗೆಯನ್ನು ಅಪಾರವಾಗಿ ನೀಡಬೇಕು, ಈ ಸಮಾಜಕ್ಕೆ ಕೊಡುಗೆಯನ್ನು ನೀಡಬೇಕು ಅಂತ ಕೇಳ್ಕೊತಾ ನನ್ನ ಮಾತನ್ನು ಮುಗಿಸ್ತೀನಿ. ಆಗ್ಬೋದು. ಸೊ ಇವೆಲ್ಲ ಸಹ ದುಷ್ಪರಿಣಾಮಗಳು ತಂಬಾಕು ಸೇವನೆಯಿಂದ ಆಗ್ತವೆ. ಸೊ ಮನೆಯಲ್ಲಿ ಒಬ್ರು ತಂದೆ ಇರ್ಬೋದು, ಇಲ್ಲ ನಿಮ್ಮ ತಮ್ಮ ಇರ್ಬೋದು, ಇಲ್ಲ ನಿಮ್ಮ ಅಣ್ಣ ಇರ್ಬೋದು, ಇಲ್ಲ ನಿಮ್ಮ ರಿಲೇಟಿವ್ಸ್ ಇರ್ಬೋದು, ಇಲ್ಲ ನಿಮ್ಮ ಸಹಪಾಠಿಗಳಿರ್ಬೋದು, ಯಾರೇ ಒಬ್ರು ತಂಬಾಕು ಇದು ಸಿಗರೇಟ್ ಸೇವನೆಯನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಸಿಗರೇಟ್ ಸೇವನೆ ಮಾಡೋದ್ರಿಂದ ಕನಿಷ್ಠ ನಿಮ್ಮ ಆಯುಷ್ನಲ್ಲಿ 3 ನಿಮಿಷ ಆಯುಷ್ ಕಡಿಮೆ ಆಗುತ್ತೆ. ಸೊ ಇದನ್ನ ತಿಳ್ಕೊಂಡ್ರೆ ಒಂದು ಸಿಗರೇಟ್ ಸೇವನೆ ಮಾಡಿದ್ರೆ ಎಷ್ಟಾಗುತ್ತೆ, ನಿಮ್ಮ ಆಯುಸ್ಸಲ್ಲಿ 3 ನಿಮಿಷ ಕಡಿಮೆ ಆಗುತ್ತೆ. ಸೊ 3 ನಿಮಿಷ ನಿಮ್ಮ ಲೈಫ್ ಎಕ್ಸ್ಪೆಕ್ಟೆನ್ಸಿ ಏನಿದೆಯಲ್ಲ ಅದ್ರಲ್ಲಿ 3 ನಿಮಿಷ ಕಡಿಮೆ ಆಗೋದಲ್ಲದೆ ಅದು ನಿಮ್ಮ ಆರೋಗ್ಯದ ಮೇಲೆ ಸಹ ದುಷ್ಪರಿಣಾಮವನ್ನು ಬೀಳ್ತಾ ಇರುತ್ತೆ. ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ನೀವು ನಿಮ್ಮ ಲೈಫ್ ಎಕ್ಸ್ಪೆಕ್ಟೆನ್ಸಿ ಏನಾದ್ರು ನೀವು ಹುಟ್ಟಿದಾಗ ಎಷ್ಟಿದ್ರೆ, ಇವಾಗ ಇಂಡಿಯನ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಬಂದು 72 ವರ್ಷದಿಂದ 75 ವರ್ಷವರೆಗೂ ಇದೆ. ಇದು ಸುಮಾರು 30 ವರ್ಷ 40 ವರ್ಷ ಹಿಂದೆ ತಗೊಂಡಾಗ ಬರೀ ಲೈಫ್ ಎಕ್ಸ್ಪೆಕ್ಟೆನ್ಸಿ ಬಂದು 40ರಿಂದ 50 ವರ್ಷ ಅಷ್ಟೇ ಇತ್ತು. ಸೊ ನಾವು ಹೇಳೋದೇನಂದ್ರೆ, ನೀವು ಇವಾಗ ಹುಟ್ಟಿದ ತಕ್ಷಣ ನೀವು 72 ವರ್ಷವರೆಗೂ ಆರೋಗ್ಯವಾಗಿ ಬದುಕಬೇಕು. ಯಾವುದೇ ಒಂದು ರೋಗಗಳಿಂದ ತುತ್ತಾಗದೆ, ಯಾವುದೇ ಒಂದು ರೋಗಗಳಿಂದ ಬಳಲದೆ ನೀವು ಹೆಚ್ಚು ಆರೋಗ್ಯವಾಗಿ ನೀವು ತಮ್ಮ ಜೀವನವನ್ನು ರೂಪಿಸಿಕೊಳ್ಬೇಕು.
ಈ ಒಂದು ತಂಬಾಕು ನಿಷೇಧ ಏನಂದ್ರೆ, ಕ್ರಿಸ್ತಪೂರ್ವ ಹಿಂದಿನ ನಾಗರಿಕರಿಂದನೂ ಬಂದಿದೆ. ಏನಂದ್ರೆ ಕ್ರಿಸ್ತಪೂರ್ವ ಅಂದ್ರೆ ಕ್ರೈಸ್ತನುಟ್ಟು ಇದು ಹಿಂದಿನಿಂದ. ಆವಾಗ ಈ ಒಂದು ತಂಬಾಕನ್ನ ಈ ನಾಗರಿಕರು ಒಂದು ಈ ಒಂದು ಒಳ್ಳೆ ಹಬ್ಬಗಳಲ್ಲಿ ಅದು ಇದಕ್ಕೆಲ್ಲನೂ ಉಪಯೋಗಿಸ್ತಾ ಇದ್ರು. ಉಪಯೋಗಿಸ್ತಾಗಿದ್ದಾಗ ಏನಾಯ್ತಂದ್ರೆ ಎಲ್ಲ ಒಂದು ರೀತಿಯಲ್ಲಿ ಈ ನಮ್ಮ ರೋಷನ್ ಸಾಹೇಬರು ಎಲ್ಲರೂ ಹೇಳ್ದಂಗೆ ಈ ತಂಬಾಕು ದುಷ್ಪರಿಣಾಮಗಳು ಬರೋ ಸ್ಥಿತಿ ಬಂತು. ಇಡೀ ವಿಶ್ವದಲ್ಲಿ ಜರ್ಮನಿ ವಿಜ್ಞಾನಿಗಳು ಸಂಶೋಧನೆ ಮಾಡ್ತಾರೆ 1500 ಇಸ್ವಿನಲ್ಲಿ ಕೆಟ್ಟ ಪರಿಣಾಮಗಳಿದೆ, ಮತ್ತೆ ಶ್ವಾಸಕೋಶಕ್ಕೆ ಮತ್ತೆ ಈ ಕ್ಯಾನ್ಸರ್ಗೆಲ್ಲ ಅಳವಡಿಸ್ತಾ ಇದೆ ಅಂದ್ಬಿಟ್ಟು ಜರ್ಮನಿ ವಿಜ್ಞಾನಿಗಳು ಸಾರ್ತಾರೆ. ಸಾರಿದಾಗ ಅವಾಗ ಏನಾಯ್ತಂದ್ರೆ ಎಲ್ಲ ಚಳುವಳಿಗಳು ಸ್ಟಾರ್ಟ್ ಆಗ್ತದೆ. ಚಳುವಳಿಗಳು ಸ್ಟಾರ್ಟ್ ಆದಾಗ ಚಳುವಳಿಗಳು ಸ್ಟಾರ್ಟ್ ಆದ್ರೂ ಇದು ಸಾರ್ಥಕ ಬರಲ್ಲ. ಆಮೇಲೆ ಎರಡನೇ ಮಹಾಯುದ್ಧ ಅಂತಾನೆ ತಿಳ್ಕೊಬೋದು. ಆ ಒಂದು ಇದ್ರಲ್ಲಿ ಆದ್ಮೇಲೆ ಅದೇ ರೀತಿ ಅದೇ ಕಂಟಿನ್ಯೂ ಆದ್ಮೇಲೆ ಪುರುಷರಲ್ಲಿ 50% ಕ್ಯಾನ್ಸರ್ ಅಳವಡಿಕೆ ಇದ್ದಾರೆ, ಹೆಣ್ಣಿನಲ್ಲಿ 20% ಇದಾಗ್ತಾ ಇದೆ. ಸಮಸ್ಯೆ ವರದಿ ಪ್ರಕಾರ 20ನೇ ಶತಮಾನದಲ್ಲಿ 10 ಕೋಟಿ ಜನ ವರ್ಷಕ್ಕೆ ಸಾಯ್ತಾ ಇದ್ದಾರೆ. 10 ಕೋಟಿ ಜನ ಸಾಯ್ತಾ ಇದ್ದಾರೆ. ಅದೇ ರೀತಿ ಈಗ ಈ ಒಂದು ಇದಾದ್ಮೇಲೆ ಮತ್ತೆ ಈಗ ನಮ್ಮ 18 ವರ್ಷಗಳ ಮಿತಿ ಮೀರಿದ ಮಕ್ಕಳು ಏನಾಗಿದೆ ಅಂದರೆ, ಈಗ ಈ ಒಂದು ಸ್ಕೂಲ್ ಹತ್ರ ಅಲ್ಲಿ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಮಕ್ಕಳಿಗೆ ಕೆಟ್ಟ ಒಂದು ದುಷ್ಪರಿಣಾಮ ಮಾಡಬೇಕು ಅಂದರೆ ಈ ಮಾಫಿಯಾಗಳೆಲ್ಲನೂ ಈ ಸ್ಕೂಲ್ಗಳ ಹತ್ರ ಅಲ್ಲಿ ಇಲ್ಲಿ ಬಂದು ಕೆಡಿಸ್ತಾ ಇದ್ದಾರೆ. ಆ ಒಂದು ಕೆಟ್ಟದಿಂದ ನಮ್ಮ ಮಕ್ಕಳಲ್ಲಿ ಏನು ಕೇಳೋದಂದ್ರೆ, ಯಾರೇ ಕರೆದ್ರು ಏನೇ ಆಗಲಿ ಹೋಗಿ ಅವ್ರ ಹತ್ರ ಏನು ಕೊಡಿಸ್ಕೋಬಾರ್ದು ಅಂತ ಇದ್ದಿರ್ತದೆ. ಅದೇ ರೀತಿ ನಾನು ಕಣ್ಣಾರೆ ನೋಡಿದೆ, ಕಾಫಿ ಕುಡಿಯೋಕೆ ಹೋಗ್ತಾರೆ ಕಾಲೇಜಿನಲ್ಲಿ, ಒಂದು ಹೋಟ್ಲ್ ಇರ್ತದೆ, ಹೋಟ್ಲೆಲ್ಲ ಒಂದು ಡಬ್ಬ ಅಂಗಡಿ ಇರ್ತದೆ, ಅಲ್ಲಿ ಸ್ಟೈಲಾಗಿ ಎಳಿತಾ ಇರ್ತಾರೆ, ಸ್ಟೈಲಾಗಿ ಎಳಿತಾ ಇದ್ದಾರೆ. ಯಾರು? ಹೆಣ್ಣು ಮಕ್ಕಳು ಎಲ್ಲ, ಗಂಡು ಮಕ್ಕಳು ಎಲ್ಲ ಸೇರಿ, ಎಲ್ಲ ಸೇರಿ. ಅದು 100ಕ್ಕೆ 100 ಅಫೀಮು ಎಲ್ಲ ಕೆಡಿಸ್ತಾ ಇರೋದು ಮಾಫಿಯಾಗಳು. ಆ ಅಂಗಡಿಗಳಲ್ಲೆಲ್ಲನೂ ಇಲ್ಲೆಲ್ಲ ಇದಾಗ್ತಾ ಇದೆ. ಇನ್ನು ಹೇಳೋದು ಜಾಸ್ತಿ ಇದೆ, ನನಗೆ ಆವಾಗ ಈಗಾಗಲೇ ಬಂದಿದೆ, ಜಾಸ್ತಿ ಟೈಮ್ ಆಗಿದೆ ಅಂದ್ಬಿಟ್ಟು. ಇನ್ನ ದುಷ್ಪರಿಣಾಮಗಳು ಇದರಿಂದ ಜಾಸ್ತಿ ಇದೆ. ಮತ್ತೆ ಮಕ್ಕಳು ಅಷ್ಟೇ, ಮಕ್ಕಳನ್ನ ಕೆಡಿಸ್ತಾ ಇದ್ದಾರೆ. ಈಗ ಮಕ್ಕಳು ಸ್ಕೂಲ್ ಬಿಟ್ಟು ಮತ್ತೆ ಯಾರೇ ಕರೆದ್ರು ಏನೇ ಕೊಟ್ಟರು ತಗೋಬಾರ್ದು. ತಗೊಂಡ್ರೆ ಏನಾಗ್ತದೆ ಅಂದ್ರೆ, ಅವರು ಈಗ ಮಕ್ಕಳಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಮಾಫಿಯಾಗಳು ಕೆಡ್ಸೋದಕ್ಕೆ. ಯಾಕಂದ್ರೆ ಬಿಸ್ನೆಸ್ ಆಗ್ಬಿಟ್ಟಿದೆ ಈ ಅಫೀಮ್, ಇದು ಬಿಸ್ನೆಸ್ ಆಗಿದೆ. ಬಿಸ್ನೆಸ್ ಆಗಿರೋದ್ರಿಂದ ನೀವು ಮಕ್ಕಳಲ್ಲಿ ಏನಂದ್ರೆ, ಈ ಒಂದು ಕಳಕಳಿಯಿಂದ ನಾನು ಕೇಳ್ಕೊಳ್ಳೋದಂದ್ರೆ, ಈ ವ್ಯಕ್ತಿಗೂ ಕಿವಿ ಕೊಡದೆ, ಏನು ಅವ್ರ ಹತ್ರ ತಗೊಳ್ದೆ, ಇನ್ನ ಚೆನ್ನಾಗಿ ಓದಿ ಡಾಕ್ಟರ್ ಆಗಬೇಕು ಅಂತ ನಮ್ಮ ಹಿರಿಯರೆಲ್ಲ ಹೇಳಿದ್ದಾರೆ ವೇದಿಕೆಯಲ್ಲಿ. ಇನ್ನ ದುಷ್ಪರಿಣಾಮಗಳು ಇದರಿಂದ ಕೆಟ್ಟದ್ದಿದೆ. ಅದರಿಂದ ಇವತ್ತು ಸಮಯಾವಕಾಶ ಇಲ್ಲ ಹೇಳೋದು, ಹೇಳ್ಬೇಕಾಗಿದ್ರೆ. ಇದು ಈ ಒಂದು ಇದರಲ್ಲಿ ಸಮಾರಂಭಕ್ಕೆ ಆಗಮಿಸಿ ನಮ್ಗೆ ಎರಡು ಮಾತುಗಳು ಆಡೋದಕ್ಕೆ ಒಂದು ಎರಡು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು.
ತಂಬಾಕು ನಿಯಂತ್ರಣ ದಿನಾಚರಣೆ ನೆನಪಲ್ಲಿ ಇಟ್ಕೊಳ್ಳುವಂಥದ್ದು ಅಂದ್ರೆ, ನೀವೆಲ್ಲ ಮೂವಿ ಫಿಲಮ್ ನೋಡ್ತೀರಲ್ಲ, ಅದ್ರಲ್ಲಿ ಮೊದಲನೇ ಜಾಹೀರಾತು ಏನ್ ಕೊಡ್ತಾರೆ? ಎಲ್ಲ ನೋಡಿದಿರಲ್ಲ, ಏನ್ ದುಷ್ಪರಿಣಾಮ ಆಗುತ್ತೆ ಅಂತ. ಆ ತಂಬಾಕು ನಿಯಂತ್ರಣ ರಾಷ್ಟ್ರೀಯ ದಿನಾಚರಣೆಯಾಗಿ ಆಚರಿಸ್ತಾ ಇರೋ ಉದ್ದೇಶನೇ ಅದು. ಅದನ್ನೆಲ್ಲ ಇವಾಗೆಲ್ಲ ನೀವು ನೋಡ್ತಾ ಇದ್ದೀರಾ. ಯುವ ಜನತೆ ಅದರಿಂದೆಲ್ಲ ದೂರ ಇರಬೇಕು. ಯಾಕಂದ್ರೆ ಇವತ್ತು ನಾವು ಯುವ ದಿನ ಮತ್ತೆ ರಾಷ್ಟ್ರೀಯ ಮತದಾರರ ದಿನ ಅನ್ನೋದು ಸಹ ಆಚರಣೆ ಮಾಡ್ತಾ ಇರೋದ್ರಿಂದ, ನೀವೆಲ್ಲ ನಿಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಂಡ್ರೇನೆ ನಾಳೆ ದಿನ ಪ್ರಜಾಪ್ರಭುತ್ವದಲ್ಲಿ ನೀವು ಒಂದು ಸೂಕ್ತ ವ್ಯಕ್ತಿನ ಆಯ್ಕೆ ಮಾಡಿ ಮತದಾನ ಮಾಡೋದಕ್ಕೆ ನಿಮ್ಗೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ ನಾನು
ಈ ಕಾರ್ಯಕ್ರಮದ.
ಮೂಲ.
ನಿಮ್ಮ ದುಡ್ಡು, ಹಣ, ಜೀವನ ಎಲ್ಲ ಹಾಳಾಗುತ್ತೆ. ದಯವಿಟ್ಟು ಅದನ್ನ ಟೇಸ್ಟ್ ಮಾಡೋಕ್ಕಾದ್ರೂ ಆಗ್ಲಿ ಅಥವಾ ಏನೇ ವಿಚಾರಕ್ಕಾಗ್ಲಿ ಮುಟ್ಟಕ್ಕೆ ಹೋಗಬೇಡಿ. ಯಾರಾದ್ರೂ ಕೊಟ್ಟರು ಅದರಿಂದ ದೂರ ಇರಿ. ಇಷ್ಟೇ ನಮ್ಮ ಕಾರ್ಯಕ್ರಮದ ಉದ್ದೇಶ. ದಯವಿಟ್ಟು ಸದುಪಯೋಗ ಮಾಡಿ.
ಸರ್, ಆ ಜಾಥಾ ಕಾರ್ಯಕ್ರಮ.